ಮಾಡ್ತಾರೆ ಪೊಲೀಸ್ನವರು, ಕಲ್ಲು ಹೊಡಿಸ್ತಾರೆ, ಅವರೇ ಕಲ್ಲು ಹೊಡಿತಾರೆ. ಲಾಸ್ಟ್ಗೆ ಅದು ಗೊತ್ತಾಗಿ ದುಡ್ಡು ಕಟ್ಟ 5-5 ಸಾವಿರ ರೂಪಾಯಿ ಫೈನ್ ಕಟ್ಟೋದು. ಹಾಗಾಗಿ ನಾವು ಏನು ಯಾರೋ ತೀಟಿಗೆ ಒಬ್ಬ ಕಲ್ಲು ಏನೋ ಮಾಡ್ತಾನೆ. ಹಾಗಾಗಿ ಚಳುವಳಿಗಳಲ್ಲಿ ಕೂತ್ಕೋಬೇಕು, ಒಬ್ರು ಮಾತಾಡಾಗ ಎಲ್ಲ ಕೇಳಬೇಕು. ಮಾತು ಎಲ್ಲರೂ ಒಕ್ಕಲ್ಲ, ನಾವು ಯಾರು ಒತ್ತು ಕೊಡಲ್ಲ, ಎಲ್ಲರೂ ಮಾತಾಡ್ಬೇಕು, ಎಲ್ಲರೂ ಮಾತಾಡ್ತೀವಿ. ಒಬ್ಬ ಎಲ್ಲರೂ ಒಬ್ರು ಮಾತಾಡ ಎಲ್ಲರೂ ಕೇಳಬೇಕು. ಹಾಗಾಗಿ ಯಾವುದಾದ ಕಾರಣಕ್ಕೂ ನಾವು ನಿಂತ್ಕೋಬಾರ್ದು, ಅಲ್ಗೋಬಾರ್ದು. ಚಳುವಳಿ ಮಾಡೋ ಸಂದರ್ಭದಲ್ಲಿ ಕೆಳಗಡೆ ಕೂತ್ಕೋಬೇಕು. ನಮ್ಗೇನು ಗೊತ್ತಾ ಆಯುಧ ಇರೋದು? ಈ ಶಾಲು, ತಾಳ್ಮೆ, ಶಿಸ್ತು, ಇಷ್ಟೇ ನಮಗೆ. ಬಂದೂಕ ಗುಂಡು ಏನೂ ಇಲ್ಲ. ನೀವು ಕೂತ್ಕತ್ತು ಅಂದ ತಕ್ಷಣ ಅಧಿಕಾರಿ ಡಗ ಡಗ ನಿಲ್ಲಿ. ಯಾಕೆ ಆ ಮಾತಾಡೋ ಮಾತು ಎಲ್ಲರೂ ಕೇಳ್ತಾರೆ, ಎಲ್ಲರೂ ಕೇಳಿಸ್ಕೊತಾರೆ. ನೀವು ಗಲಭೆ ಮಾಡಿದಾಗ ಅವನಿಗೆ ಗೊತ್ತು ನಾ ಗೆಲ್ತೀನಿ ಅಂತ. ಹಾಗಾಗಿ ನೀವು ನಮ್ಮ ಶಾಂತಿ, ಶಿಸ್ತು, ಶಾಲು ಇವೇ ನಮ್ಮ ಆಯುಧಗಳು. ಬಂದೂಕು ಗುಂಡು ಇದಕ್ಕೆ ಅವ್ರು ಎದುರೋದು. ಇದು ಬಹಳಷ್ಟು ದೊಡ್ಡ ಆಯುಧಗಳು. ಇದನ್ನ ನಾವು ಬಳಸ್ಕೊಂಡು ತಾಳ್ಮೆಯಾಗಿ ನಿಧಾನವಾಗಿ ನಮ್ಮ, ಯಾಕಂದ್ರೆ ಧರಣಿ ಸತ್ಯಾಗ್ರಹ ಅಂದಾಗ ನಾವು ಸತ್ಯಾಗ್ರಹಿಗಳು ಅವರು ಉತ್ತರ ಕೊಡ್ತಾರೆ. ಯಾರು ಅಧಿಕಾರಿಗಳು, ಪೊಲೀಸ್ನವರು ಪೇಪರ್ ನಿಂತಿರ್ತಾರೆ. ನಾವು ಆದಷ್ಟು ಕೂತ್ಕೊಬ್ರು ಪ್ಯಾಂಟ್ ಕೊಳೆತ ಪಂಚ್ ಕೊಳೆತ ಆಗೆಲ್ಲ ಧರಣಿ ಸತ್ಯಾಗ್ರಹ ಮಾಡಿ ಕೂತ್ಕೊ. ಇದು ನಮ್ಮಲ್ಲಿ ಸ್ವಲ್ಪ ತಪ್ಪಿದೆ. ಆ ತಪ್ಪನ್ನ ಸರಿ ಮಾಡ್ಕೊಂಡಾಗ ನಮ್ಮಷ್ಟು ಹೋರಾಟ ಯಾರು ಇಲ್ಲ. ಎಲ್ಲಿ ಕೂತ್ಕೊಳ್ಳಿ ಅಂದ್ರೆ ಕೂತ್ಕೋಬೇಕು, ಎದೋಬಾರ್ದು. ಪಾಕೆಟಲ್ಲಿ ಒಂದು ಅರ್ಧ ಗಂಟೆ ಕೂತ್ಕೊಳ್ಳೋಕ್ಕಾಗಲ್ಲ ನಮ್ಮ ಕೈ. ಆತ ಒಬ್ಬ ಹೋಯ್ತಾನೆ ಇತ್ತ ಅವೆಲ್ಲ ನಡೆದಾಗ ನಮ್ಗೆ ಅವ್ರಿಗೆ ವೀಕ್ ಆಗಬೇಕಾಯ್ತು. ಹಾಗಾಗಿ ಚಳುವಳಿ ಮಾಡೋ ಸಂದರ್ಭದಲ್ಲಿ ಏನೇ ಪ್ರಶ್ನೆ ಮಾಡಾಕ ನಾವು ಎಲ್ಲರೂ ಕೂತ್ಕೋಬೇಕು, ಒಬ್ರು ಪ್ರಶ್ನೆ ಮಾಡಬೇಕು, ಯಾರೋ ಉತ್ತರ ಕೊಡ್ತಾರೆ. ಹಾಗಾಗಿ ಮತ್ತೆ ಅಭಿವೃದ್ಧಿ ಹೆಸರಲ್ಲಿ ಈಗ ಚಾಮುಲ್ ಹೇಳಿದ್ರು.